ಗಂಗಾವತಿ ನಗರದ ಕನಕಗಿರಿ ರಸ್ತೆಯಲ್ಲಿ ಇರುವ ಶ್ರೀ ಚನ್ನಬಸವ ಸ್ವಾಮಿ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ವಿಕಲಚೇತನರ ವೀಲ್ ಚೇರ್ ಮತ್ತು ಸೆಟ್ಟಿಂಗ್ ಕ್ರಿಕೆಟ್ ಪಂದ್ಯಾವಳಿ ಕಿಸ್ಕಿಂದ ಕಪ್ 2025ರ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು, ವಿಕಲಚೇತನರು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ವಿಜಯಶಾಲಿಯಾಗಿ ನಾಡಿಗೂ ಮತ್ತು ದೇಶಕ್ಕೆ ಒಳ್ಳೆಯ ಕೀರ್ತಿಯನ್ನ ತರಲೆಂದು ಹಾರೈಸಿದ್ರು. ಇಂತಹ ಕಾರ್ಯಕ್ರಮಗಳನ್ನು ನೋಡುವುದು ನಮ್ಮ ಭಾಗ್ಯವಾಗಿದೆ. ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದಂತಹ ವಿಕಲಚೇತನರ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಡುವುದನ್ನ ನೋಡಿದ್ರೆ ನಮಗೆ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದ್ರು. ಜೊತೆಗೆ ಕರವೇ ತಾಲೂಕು ಅಧ್ಯಕ್ಷರಾದ ಅಶೋಕ ಗುಡಿಕೋಟಿ ಅವರು ತಮ್ಮ ಗಮನಕ್ಕೆ ತಂದಿದ್ರು, ಅವರಿಗೆ ಸಹ ಧನ್ಯವಾದಗಳು ಎಂದು ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಹಾನ್ ಕಿಡ್ಸ್ ಶಾಲೆಯ ಅಧ್ಯಕ್ಷರಾದ ನೇತ್ರಾಜ್ ಗುರುವಿನ ಮಠ, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ ಮಾಲಿ ಪಾಟೀಲ್, ಶಿವಪ್ಪ ಗಾಳಿ, ವಾಣಿಜ್ಯೋದ್ಯಮಿಗಳು ಆಸಿಫ್ ಹುಸೇನ್, ಅಶೋಕ್ ಕುರ್ತ್ ಕೋಟಿ, ವಿಠಲ್ ಜಾಬ್ ಗೌಡ್ರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಗಂಗಾವತಿ.
ಈ ಒಂದು ಸಂಯುಕ್ತಾಶ್ರಯದಲ್ಲಿ ರಾಜ್ಯ ಮಟ್ಟದ ವಿಕಲಚೇತನರ ವೀಲ್ ಚೇರ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಕಿಷ್ಕಿಂದ ಕಪ್ಪು 2025 ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಆತ್ಮೀಯರಂತ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ರೇ, ಜೊತೆಗೆ ಆತ್ಮೀಯರಂತ ನೇತ್ರಾಜಿ ಅವರೇ, ಶಿವಪ್ಪ ಗಾಳಿ ಅವರೇ, ಅಶೋಕ್ ಗುಡ್ಕೋಟಿ ಅವರೇ, ಮಲ್ಲಿಕಾರ್ಜುನ್ ಅವರೇ, ಹುಲ್ಗಪ್ಪನವರೇ, ನಾಗರಾಜ್ ಇಂಗಳಗಿ ಅವರೇ, ಎಲ್ಲ ನನಗೆ ನಿಮ್ಮದೆಲ್ಲ ಸಾಹಸ ನೋಡಿದ್ರೆ ನೀವು ವಿಕಲಚೇತನರಲ್ಲ, ನಾವು ವಿಕಲಚೇತನರು ಅನ್ನಿಸ್ತಾ ಇದೆ ನಮಗೆ. ಯಾಕಂದ್ರೆ ನಿಮ್ಮ ಒಂದು ಸ್ಪೋರ್ಟ್ಸ್ನಲ್ಲಿ ಸಾಕಷ್ಟು ನಮಗೆಲ್ಲರಿಗೂ ಒಂದು ಮಾದರಿಯಾಗಿ ತಮ್ಮ ಒಂದು ಬಹಳ ಸಂತೋಷ ಆಗ್ತಾ ಇದೆ. ನಿಜವಾಗಿ ನಮಗೂ ಸಹಿತ ನಿಮ್ಮನ್ನು ನೋಡಲಿಕ್ಕೆ, ನಿಮ್ಮನ್ನು ಭೇಟಿಯಾಗಲಿಕ್ಕೆ, ನಿಮ್ಮ ಆಟವನ್ನು ನೋಡುವುದು ನಮ್ಮ ಭಾಗ್ಯ, ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಭಗವಂತ ನಾನು ಹೇಳೋದ್ರ ಪ್ರಕಾರ ಒಂದರಲ್ಲಿ ಕಡಿಮೆ ಕೊಟ್ಟರೆ ಇನ್ನೊಂದರಲ್ಲಿ ಹೆಚ್ಚು ಕೊಟ್ಟಿರ್ತಾನಂತೆ. ಯಾವಾಗಲೂ ಭಗವಂತನ ನಿಯಮನ ಹಂಗಂತ, ಯಾವ್ದಾರ ಒಂದು ಏನಾರ ಕಡಿಮೆ ಕೊಟ್ಟರೆ ಮತ್ತೆ ಇನ್ನೊಂದ್ರಾಗ ಹೆಚ್ಚು ಶಕ್ತಿ ಕೊಟ್ಟಿರ್ತಾನಂತ ಅಂದ. ಆದ ಕಾರಣ ನಮ್ಮ ಎಲ್ಲ ವಿಕಲಚೇತನರು ಅನ್ನೋದಕ್ಕಿಂತ ನೀವು ಮಾಡುವಂಥ ಒಂದು ಕಾರ್ಯ ಜೊತೆಗೆ ನಾನು ಬಂದ್ಕೊಳ್ಳಿ ಕೇಳಿದೆ, ನಮ್ಮ ಅಶೋಕ್ ಗುಡುಕೋಟಿ ಮೇಲಿಂದ ಮೇಲೆ ನಮ್ಮಲ್ಲಿ ಬರ್ತಾ ಇರ್ತಾರೆ. ಆಗ ಆದ ಕಾರಣ ನಿಜವಾಗಿಯೂ ಸಹಿತ ನೀವು ಒಂದು ಆಟ ಏನು ಆಡ್ತಾ ಇದ್ದೀರಿ, ನಿಜವಾಗಿಯೂ ಈಗಾಗಲೇ ಒಬ್ಬರು ನಮ್ಮ ಬೆಂಗಳೂರಿನ ಅಭಿಸ್ವಾಮಿಯವರು ಸುಮಾರು 30 ಏನು ರನ್ಗಳಲ್ಲಿ 30 ಓಟಗಳಲ್ಲಿ ಸುಮಾರು 70 ಎಷ್ಟು 85 ರನ್ಗಳನ್ನು ಮಾಡಿದ್ರೆ ಅಂದ್ರೆ ನಿಜವಾಗಿ ಅವರಿಗೆ ಅಭಿನಂದನೆಗಳನ್ನುವಂಥ ಮಾತನ್ನ ನಾವು ಹೇಳಲೇಬೇಕಾಗ್ತದೆ. ಜೊತೆಗೆ ಅದೇ ರೀತಿಯಲ್ಲಿ ಫೀಲ್ಡಿಂಗ್ ವ್ಯವಸ್ಥೆ ಇರಲಿ, ರನ್ ಮಾಡುವ ವ್ಯವಸ್ಥೆ ಇರಲಿ, ಬೌಲಿಂಗ್ ಮಾಡುವ ವ್ಯವಸ್ಥೆಯಲ್ಲಿ ಸಾಕಷ್ಟು ಪಳಗಿ ತಮ್ಮ ಆಟವನ್ನು ಮೆರೆದಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ನಮಗೊಂದು ವಿಶೇಷವಾದಂಥದ್ದು ಇದು. ಯಾಕಂದ್ರೆ ನಾನು ಬಹಳ ಸರಿ ಅಂಗವಿಕಲರ ಬಗ್ಗೆ ಮಾತನಾಡ್ತಿರ್ತೀವಿ. ಭಗವಂತ ಯಾವುದೇ ಇರಲಿ, ಆದ್ರೆ ಮಾಡಬೇಕು ಅನ್ನೋದು ಛಲ ಇದೆಯಲ್ಲ, ನಾವು ಆಡ್ಬೇಕನ್ನುವಂಥ ಛಲ ಇದೆಯಲ್ಲ, ಅದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳಲೇಬೇಕಾಗ್ತದೆ. ಭಗವಂತ ನಿಮಗೆ ದೊಡ್ಡ ಶಕ್ತಿಯನ್ನು ನೀಡಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಹಿತ ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೆರೆದು ನಮ್ಮ ನಾಡಿನ ಹೆಸರನ್ನ, ನಮ್ಮ ರಾಷ್ಟ್ರದ ಹೆಸರನ್ನು ತರುವಂಥ ಕಾರ್ಯವನ್ನು ತಾವು ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ತಮಗೆಲ್ಲರಿಗೂ ವಿಶೇಷವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.